ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ Jnana Belagu YouTube ಚಾನಲ್ನಲ್ಲಿ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಆಕರ್ಷಕ ತಾಣವಾದ ಯಾಣದ ಬಗ್ಗೆ ಮಾಹಿತಿ ನೀಡುತ್ತೇನೆ. ಯಾಣ ಪ್ರಕೃತಿಯ ಸುಂದರತೆಯ ಮತ್ತು ಐತಿಹಾಸಿಕದೊಂದಿಗೆ ಪ್ರಖ್ಯಾತವಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಇದರ ವಿಶೇಷತೆ, ಪಾವಿತ್ರ್ಯತೆ ಮತ್ತು ಪ್ರವಾಸಿಗರ ಗಮನವನ್ನು ಹೇಗೆ ಸೆಳೆಯುತ್ತದೆ ಎಂಬುದರ ಬಗ್ಗೆ ತಿಳಿಯೋಣ. ಈ ತಾಣ ಪ್ರಪಂಚದ ಯಾವುದೇ ಮೂಲೆಯವರನ್ನು ಕೂಡ ಆಕರ್ಷಿಸುತ್ತೆ. ಹೀಗಾಗಿ ಈ ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೆ ನೋಡಿ. ಅದಕ್ಕಿಂತ ಮುಂಚೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾಣ ಇದು ದಟ್ಟವಾದ ಕಲ್ಲು ಬಂಡೆ ಅರಣ್ಯ ಪ್ರದೇಶದಿಂದ ಕೂಡಿದ ಹಳ್ಳಿ. ಇದು ಕುಮಟಾ ತಾಲೂಕಿನ ಉತ್ತರ ಕನ್ನಡ ಜಿಲ್ಲೆಗೆ ಸೇರುತ್ತೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದು. ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಶ್ರೇಣಿಗಳಿಂದ ಇದು ಕೂಡಿದೆ. ಇದು ಸಿರ್ಸಿಯಿಂದ 45 ಕಿಲೋಮೀಟರ್ ದೂರದಲ್ಲಿದೆ. ಕುಮಟಾದಿಂದ 31 ಕಿಲೋಮೀಟರ್, ಕಾರವಾರದಿಂದ 90 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಅಂಕೋಲಾದಿಂದ 47 ಕಿಲೋಮೀಟರ್ ದೂರದಲ್ಲಿದೆ. ಯಾಣದ ಪ್ರಮುಖವಾದ ಆಕರ್ಷಣೆ ಎಂದರೆ ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ. ಈ ಎರಡು ಶಿಖರಗಳು ಕಡಿದಾದ ಕಪ್ಪು ಕಲ್ಲಿನಿಂದ ಕೂಡಿವೆ. ಭೈರೇಶ್ವರ ಶಿಖರ ಇದು 120 ಮೀಟರ್ ಅಂದರೆ 390 ಅಡಿ ಎತ್ತರ ಇದೆ. ಮೋಹಿನಿ ಶಿಖರ ಇದು 90 ಮೀಟರ್ ಅಂದರೆ 300 ಅಡಿ ಎತ್ತರ ಇದೆ. ಯಾಣದ ಶಿಖರ ಅಥವಾ ದೇವಾಲಯ ಅಂತ ಕರೆಯಲ್ಪಡುವಂಥ ಹಿರಿಬಂಡೆ ಇದು 120 ಮೀಟರ್ ಎತ್ತರವಾದ ಸುಮಾರು ಅಷ್ಟೇ ಅಗಲದ ನೆಲ ಮುಗಿಲನ್ನು ಜೋಡಿಸುವ ಕಪ್ಪು ಪರದೆಯಂತೆ ಬೃಹತ್ತಾಕಾರದ ಶಿಲೆಯಾಗಿದೆ. ಈ ಬಂಡೆಯ ಮಧ್ಯದಲ್ಲಿ ಸೀಳು ಇದ್ದು ನೆತ್ತಿಯ ಮೇಲೆ ಜಲ ಹರಿತಾ ಇರುತ್ತೆ, ಒಸರ್ತಾ ಇರುತ್ತೆ. ಈ ಬಂಡೆಯ ಸೀಳಿನ ಗುಹೆಯಲ್ಲಿ ತಾನಾಗಿ ಮೂಡಿ ನಿಂತ ಭೈರೇಶ್ವರ ಲಿಂಗು 2 ಮೀಟರ್ ಎತ್ತರದಲ್ಲಿದ್ದು, ಈ ಲಿಂಗದ ಮೇಲೆ ಒಂದು ಅಂಗುಲದ ಗಾತ್ರದ ನೀರು ಮೇಲಿಂದ ಸದಾ ಹರಿತಾನೆ ಇರುತ್ತೆ. ಈ ಯಾಣದ ಪೌರಾಣಿಕ ಕತೆ ಅಥವಾ ಒಂದು ಹಿನ್ನೆಲೆಯನ್ನು ನೋಡೋದಾದರೆ, ಭಸ್ಮಾಸುರ ಈಶ್ವರನಿಂದ ವರವನ್ನು ಪಡೆದುಕೊಂಡಿರ್ತಾನೆ, ಉರಿಹಸ್ತದ ವರವನ್ನು ಪಡೆದುಕೊಂಡಿರ್ತಾನೆ. ಕೊನೆಗೆ ಈಶ್ವರನನ್ನೇ ಸುಡುವುದಾಗಿ ಅಟ್ಟಿಸಿಕೊಂಡು ಬಂದಾಗ ಭೈರವೇಶ್ವರನ ರಕ್ಷಣೆಗಾಗಿ ವಿಷ್ಣು ಮೋಹಿನಿಯ ರೂಪವನ್ನು ತಾಳ್ತಾನೆ. ಆಗ ಭಸ್ಮಾಸುರನನ್ನು ಒಲಿಸಿ ಕುಣಿಸಿ ಅವನ ಹಸ್ತವನ್ನೇ ಅವನ ತಲೆಯ ಮೇಲಿರುವಂತೆ ಮಾಡಿ ಭಸ್ಮಾಸುರನನ್ನು ಭಸ್ಮ ಮಾಡಿದ ಸ್ಥಳ ಇದು ಅಂತ ಪ್ರತೀತವಾಗಿದೆ. ಹಾಗೆ ಶಿವರಾತ್ರಿಯ ದಿನ ಇಲ್ಲಿ ಪೂಜೆಯನ್ನು ಸಲ್ಲಿಸಿ ದಂಡಿ ತೀರ್ಥದ ನೀರನ್ನು ತೆಗೆದುಕೊಂಡು ಗೋಕರ್ಣದ ಮಹಾಬಲೇಶ್ವರನಿಗೆ ಅರ್ಪಿಸಿದರೆ ಪುಣ್ಯ ಎನ್ನುವಂತಹ ನಂಬಿಕೆಯೂ ಕೂಡ ಇಲ್ಲಿದೆ. ಕರಿಯ ಲೈಮ್ ಸ್ಟೋನ್ನಿಂದ ನಿರ್ಮಿತವಾಗಿರುವ ಈ ಯಾಣವು ಕೇವಲ ಧಾರ್ಮಿಕ ಅಥವಾ ಐತಿಹಾಸಿಕ ಕೇಂದ್ರ ಮಾತ್ರ ಅಲ್ಲ, ಇದು ಸಾಹಸಿಗರಿಗೂ ಕೂಡ ಅತ್ಯುತ್ತಮ ತಾಣವಾಗಿದೆ. ದಟ್ಟ ಕಾಡುಗಳ ಮಧ್ಯದಲ್ಲಿ ಹೈಕಿಂಗ್, ಟ್ರೆಕ್ಕಿಂಗ್ ಮಾಡೋದು ನಿಜಕ್ಕೂ ಹೇಳತೀರದ ಅನುಭವ. ಇದು ವಿಶೇಷವಾಗಿ ಮಳೆಗಾಲದಲ್ಲಿ ಹೆಚ್ಚು ಆಕರ್ಷಣೀಯವಾಗಿರುತ್ತೆ. ತಾಜಾತನದ ಹಚ್ಚ ಹಸಿರು, ದಟ್ಟ ಕಾಡು, ಹರಿಯುವ ನೀರಿನ ಧಾರೆಗಳು ಈ ಎಲ್ಲವೂ ಸುಂದರವಾದಂತಹ ದೃಶ್ಯವನ್ನು ಸೃಷ್ಟಿಸಿರುತ್ತವೆ. ಈ ಯಾಣ ಪ್ರವಾಸಕ್ಕೆಂದು ಬರುವವರು ನೈಸರ್ಗಿಕ ಸಂಪತ್ತನ್ನು ಕಾಪಾಡೋದು ಕೂಡ ಅತ್ಯವಶ್ಯಕ. ಇಲ್ಲಿ ಪ್ರವಾಸಿಗರಿಗೆಂದೇ ನಿರಂತರವಾಗಿರ್ತಕ್ಕಂಥ ಆದೇಶಗಳಿವೆ. ಉದಾಹರಣೆಗೆ ಪ್ಲಾಸ್ಟಿಕ್ ಬಳಕೆ ಮಾಡೋದನ್ನು ತಪ್ಪಿಸಿ, ಪರಿಸರ ಸ್ನೇಹಿಯಾಗಿ ವರ್ತಿಸುವುದು, ಸ್ಥಳೀಯರು ಈ ಪ್ರದೇಶದ ಸ್ವಚ್ಛತೆ ಮತ್ತು ಪವಿತ್ರತೆಯನ್ನು ಕಾಪಾಡಲು ಹೆಸರಾಗಿದೆ. ಇದನ್ನೆಲ್ಲ ತಿಳ್ಕೊಂಡು ಪ್ರವಾಸಿಗರು ಕೂಡ ಇದಕ್ಕೆ ಸಹಕಾರ, ಬೆಂಬಲವನ್ನು ಕೂಡ ನೀಡ್ತಾರೆ. ಸರ್ಕಾರ ಮತ್ತು ಸ್ಥಳೀಯ ಸಂಘಟನೆಗಳ ಸಹಕಾರದಿಂದ ಯಾಣದ ಪ್ರವಾಸೋದ್ಯಮ ಪರಿಸರ ಸ್ನೇಹಿಯಾಗಿಯೂ ಆರ್ಥಿಕ ರೂಪಕವಾಗಿಯೂ ಕೂಡ ಬೆಳೀತಾ ಇದೆ. ಇಷ್ಟೆಲ್ಲ ವೈಶಿಷ್ಟ್ಯಗಳಿಂದ ಕೂಡಿರ್ತಕ್ಕಂಥ ಯಾಣ ಪ್ರವಾಸ ನೀವು ಒಂದು ಸಲ ಒಂದು ಸಾರಿ ಮಾಡಲೇಬೇಕು. ಇಲ್ಲಿ ನೀವು ಪ್ರಕೃತಿಯ ಅಮೂಲ್ಯ ಕಲೆಗಳನ್ನು ಕಣ್ತುಂಬಿಸ್ಕೊಳ್ಬಹುದು, ಧಾರ್ಮಿಕ ಶ್ರದ್ಧೆಯನ್ನು ಹೊಂದಬಹುದು ಮತ್ತು ಸಾಹಸಿ ಪ್ರಿಯರಿಗೆ ಬೇಕಾದಂತಹ ಒಂದು ಅನುಭವವನ್ನು ಕೊಡುತ್ತೆ. ನೀವು ಈ ಸ್ಥಳಕ್ಕೆ ಒಂದು ಸಾರಿ ಭೇಟಿ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇಂತಹ ಮಾಹಿತಿ ಹೊಂದಿರುವ ವಿಡಿಯೋಗಳನ್ನು ನಿಮಗೆ ತಲುಪಿಸ್ತೀವಿ. ಧನ್ಯವಾದಗಳು.